ಅಯ್ಯೋ, ನಾನು ಎಷ್ಟೊತ್ತಿಂದ ಕಾಯ್ತಾ ಇದ್ದೀನಿ ಬೇಗ ಹೊರಡಬೇಕು ಅಂತ. ಈ ಕೇಶವ ಫೋನ್ ಮಾಡಿ ಕರ್ಕೊಂಬರ್ತೀನಿ ಅಂದ. ಲಂಚ್ ಟೈಮ್ ಮುಗ್ದು ಹಾಗೆ ಅರ್ಧ ಗಂಟೆ ಆಗ್ತಿದೆ. ನಾನು ಆಫ್ ಡೇ ಲೀವ್ ಹಾಕ್ಕೊಂಡಿದ್ದೆ, ಇವನಿಗೋಸ್ಕರ ಕಾಯ್ತಾ ಇದ್ದೀನಿ, ಇನ್ನೂ ಬರಲಿಲ್ವಲ್ಲ. ಛೇ, ಒಂದು ಫೋನ್ ಆದರೂ ಮಾಡಿ ನೋಡ್ಲಾ? ನಮಸ್ತೆ ಸರ್. ಏನಪ್ಪ ಕೇಶವ, ನೀನು ಎಷ್ಟೊತ್ತಾಯಿತು, ನೀನು ಮಾತ್ರ ಬಂದಿದ್ಯಾ? ಎಲ್ಲಿ ನಿನ್ನ ಜೊತೆಗೆ ಬರೋ ಜೋಡಿಗಳು ಇನ್ನೂ ಬಂದಿಲ್ಲ? ನಾನು ಹೇಳ್ದೆ ತಾನೇ ನನಗೆ ಇವತ್ತು ಸ್ವಲ್ಪ ಅರ್ಜೆಂಟ್ ಕೆಲಸ ಇದೆ, ನಾನು ಬೇಗ ಹೋಗ್ಬೇಕು ಕಣಪ್ಪ ಅಂತ. ನೀನು ಗೊತ್ತಿರೋನಾಗಿರೋದ್ರಿಂದ ನಾನು ಇನ್ನೂ ವೆಯ್ಟ್ ಮಾಡ್ತಾ ಇದ್ದೀನಿ. ಎಲ್ಲಪ್ಪ ಅವರು? ಫೋನ್ ಮಾಡಿ ಬೇಗ ಬರೋಕ್ಕೆ ಹೇಳಪ್ಪ, ಟೈಮ್ ಆಯಿತು, ನಾನು ಹೊರಡಬೇಕು. ಹಾಂ ಸರ್, ಈಗ ತಾನೇ ಫೋನ್ ಮಾಡಿದೆ ಸರ್, ಒಂದು ಎರಡು ನಿಮಿಷ ಬಂದ್ಬಿಡ್ತಾರೆ ಸರ್. ಆ ಹುಡುಗಿ ಬರೋದು ಸ್ವಲ್ಪ ಲೇಟ್ ಆಯಿತು, ಮನೇಲಿ ಎಲ್ಲರಿಗೂ ಗೊತ್ತಿಲ್ಲ ಸರ್, ಲವ್ ಮ್ಯಾರೇಜ್ ಅವರು ಆಗ್ತಾ ಇರೋದು. ತುಂಬ ಇಷ್ಟಪಟ್ಟವ್ರೆ ಸರ್, ಅದಕ್ಕೋಸ್ಕರ ಅವ್ರ ಮನೇಲಿ ಸ್ವಲ್ಪ ಹೇಳಿ ಬರೋದು ಕಷ್ಟ ಆಯಿತು ಸರ್. ಹುಡುಗ ಆಚೆ ನಿಂತಿದ್ದಾನೆ ಸರ್, ಹುಡುಗಿ ಬರಬೇಕು ಇನ್ನು ಎರಡು ನಿಮಿಷ. ಏನು ಹುಡುಗಿನೇ ಬಂದಿಲ್ವೇನಪ್ಪ ಇನ್ನ? ಅಯ್ಯೋ, ಇಂಥ ಕೇಸ್ಗಳಲ್ಲೆಲ್ಲ ಹೀಗೆ ಅಪ್ಪ, ಲಾಸ್ಟ್ ಗಂಟೆ ಕೈ ಎತ್ಬಿಡ್ತಾರೆ. ನೋಡಪ್ಪ, ಫೋನ್ ಮಾಡಿ ಬೇಗ ಬರೋಕ್ಕೆ ಹೇಳಪ್ಪ. ಹಾಂ ಸರ್, ನಾನು ಹೀಗೆ ಫೋನ್ ಮಾಡ್ತೀನಿ ಸರ್. ಅಯ್ಯೋ, ಎಲ್ಲಪ್ಪ ಇವಳು ಇನ್ನೂ ಬಂದಿಲ್ಲ, ಒಂದು ಫೋನ್ ಆದರೂ ಮಾಡೋಣ. ಲೋ, ಎಲ್ಲೋ ಸ್ವಾತಿ ಇನ್ನೂ ಬರ್ನಿಲ್ವಲ್ಲೋ? ಸರು ಹೋಗ್ಬೇಕು ಅಂತ ಬೈತಾರ್ಲೋ, ಒಂದು ಫೋನ್ ಮಾಡಿ ನೋಡೋ, ಎಲ್ಲೋಳ ಕೇಳೋ. ಹಾಕೋಣ, ನಾನು ಇವಾಗ ಅದಕ್ಕೆ ಅಂದ್ಕೊಂಡೆ ಫೋನ್ ಮಾಡೋಣ ಅಂತ ಅಂದ್ಬಿಟ್ಟು ಹೀಗೆ ಫೋನ್ ಮಾಡ್ತೀನಿ ತಡಿ.
ಚಂದ್ರು.
ಅಪ್ಪ ಬಂದಲ್ಲ, ಯಾಕೆ ಸ್ವಾತಿ ಇಷ್ಟೊಂದು ಲೇಟ್ ಆಯಿತು? ಸರಿ ಸರಿ, ಲೇಟ್ ಆಗಿದೆಲ್ಲ ಆಮೇಲೆ ಕೇಳೋಣ, ಇವಾಗ ಬನ್ನಿರಿ ಒಳಗಡೆ ಹೋಗೋಣ, ಬೇಗ ಬನ್ನಿರಿ. ಏನಮ್ಮ ಸ್ವಾತಿ, ನಿನ್ನ ಫ್ರೆಂಡ್ ಯಾರನ್ನಾರು ಕರ್ಕೊಂಬರೋದಲ್ವಾ? ಒಳಗಡೆ ಸೈನ್ ಹಾಕಕ್ಕೆ ಕೇಳ್ತಾರೆ, ನಾನು ಒಬ್ಬಂದೇ ನಡೆಯಲ್ಲ.
ಅಣ್ಣ, ಬರಕ್ಕೆ ಹೇಳಿದ್ದೆ, ಬಂದಿದ್ದಾಳೆ, ಆಚೆ ಇದ್ದಾಳೆ. ಅವಳು ಗಾಡಿ ಪಾರ್ಕ್ ಮಾಡ್ತಾ ಇದ್ಲು. ನಾವು ಒಳಗಡೆ ಹೋಗೋಣ, ಅವಳು ಅಲ್ಲಿಗೆ ಬರ್ತಾಳೆ ಅಣ್ಣ.
ಹಾಂ ಸರಿ, ಹಂಗಾದ್ರೆ ಬನ್ನಿರಿ ಇಬ್ರು, ಬೇಗ ಬಾರೋ. ಸರ್, ಇವರೇ ನೋಡಿ, ನಾನು ಹೇಳದ್ನಲ್ಲ, ಸ್ವಾತಿ ಚಂದ್ರು ಇವರೇನೇನೆ. ಹಾಂ ಓಕೆ. ಏನ್ರಪ್ಪ ಇಷ್ಟೊತ್ತು ಮಾಡಿಬಿಟ್ರಿ? ಹ್ಞೂ, ನಿಮ್ಮದು ಲವ್ ಮ್ಯಾರೇಜ್ ಅಂತ ಕೇಳ್ಪಟ್ಟೆ, ಮನೇಲಿ ಯಾರಿಗೂ ಒಪ್ಪಿಗೆ ಇಲ್ಲ ಅಂತಲೂ ಇವನು ಹೇಳ್ತಾ ಇದ್ದ. ಆ, ಇವಾಗೇ ಯೋಚನೆ ಮಾಡಿ ನೋಡಿ, ಮುಂದಕ್ಕೆ ಏನೇ ಪ್ರಾಬ್ಲಮ್ ಆದರೂ ನಿನಗೆ ಅವಳು, ಅವಳಿಗೆ ನೀನು. ಏನಮ್ಮ, ನಿನಗೂ ಅಷ್ಟೇ ಹೇಳ್ತಾ ಇದ್ದೀನಿ, ನೋಡು ಯೋಚನೆ ಮಾಡು. ಹೀಗೆ ಒಂದು ಸೈನ್ ಹಾಕಿದ್ರೆ ನಿಮಗೆ ಮ್ಯಾರೇಜ್ ಆಗಿಬಿಡುತ್ತೆ. ಬಟ್ ಯೋಚನೆ ಮಾಡಿ, ನಿಮ್ಮ ಫ್ಯೂಚರು ನೀವು ಯೋಚನೆ ಮಾಡಬೇಕಲ್ವಾ? ನಾವು ಬಂದವ್ರಿಗೆಲ್ಲ ಸುಮ್ಮ ಸುಮ್ಮನೆ ಮದುವೆ ಮಾಡಿ ಕಳಿಸ್ಬಿಡೋದಿಲ್ಲ. ನಿಮಗೆ ನಿಮ್ಮ ಮೇಲೆ ನಂಬಿಕೆ ಇದೆ ಅಂತಂದರೆ ನೀವು ಇದು ಮಾಡಿ. ಏನಪ್ಪ, ನೀನೇನು ಕೆಲಸ ಮಾಡ್ಕೊಂಡಿದ್ಯಾ? ಹುಡ್ಗಿನ ಸಾಕುವಷ್ಟು ಕೆಪಾಸಿಟಿ ನಿನ್ಗೈತಾ? ಏನು ಎತ್ತ ಡೀಟೇಲ್ಸ್ ಕೊಡಪ್ಪ. ಹಾಂ ಸರ್, ನಾನು ಒಂದು ಸರ್ವೆಂಟಾಗಿ ಒಂದು ಹೋಟ್ಲಲ್ಲಿ ಕೆಲಸ ಮಾಡ್ತಾಯಿದ್ದೀನಿ ಸದ್ಯಕ್ಕೀಗ, ಅದರಲ್ಲೇ ಮಾಡ್ತಾಯಿರ್ತೀನಿ ಸರ್. ಇವಳನ್ನ ಸಾಕುವಷ್ಟು ಸಂಪಾದನೆ ಏನೋ ಬರ್ತೈತೆ, ಬಾಡಿಗೆ ಕಟ್ಕೊಂಡು ಇವಳನ್ನ ನೋಡ್ಕೊಬೋದು ಸರ್. ನಾನು ಅದ್ರದ್ದು ಡೀಟೇಲ್ಸ್ ಎಲ್ಲ ತಂದಿದ್ದೀನಿ ಸರ್, ಕೊಡ್ತೀನಿ ಒಂದು ನಿಮಿಷ.
ಸುಮ್ಮನೆ ಎಲ್ಲ ಇದೆಲ್ಲ ಕೇಳೋದಿಲ್ಲಪ್ಪ. ನಾವು ಒಂದು ಹೆಣ್ಮಗು ಜೀವನನ ನಿನ್ನ ಕೈಗೆ ಒಪ್ಪಿಸ್ತಾ ಇದ್ದೀವಿ ಅಂತಂದರೆ ಎಲ್ಲ ಥರ ವಿಚಾರ ಮಾಡಬೇಕಾಗುತ್ತೆ. ನಾನು ಬೇರೆ ಆಫೀಸರ್ಗಳಾದರೆ ಆ ಬಂದ್ರಾ, ನಿಮ್ಮ ಸಾಕ್ಷಿ ಯಾರು ನಿಮ್ಮ ಸಾಕ್ಷಿ ಯಾರು ಅಂತ ಸೈನ್ ಹಾಕ್ಬಿಟ್ಟು ಹೊಂಟೋಗ್ತಾರೆ. ನನಗೂ ಕೂಡ ಎರಡು ಹೆಣ್ಮಕ್ಳು ಇದಾವಪ್ಪ, ಅದಕ್ಕೋಸ್ಕರ ನಾನು ಇದನ್ನೆಲ್ಲ ವಿಚಾರಿಸಿ ನೀನೊಬ್ಬನಿಗೆ ಅಂತಲ್ಲ, ಯಾರು ಬಂದ್ರೂ ಅವ್ರವ್ರಿಗೆ ಸಾಕುವಷ್ಟು ಕೆಪಾಸಿಟಿ ಇದ್ದರೆ ಮಾತ್ರ ನಾನು ಮದುವೆ ಮಾಡಿಸೋದು. ಬೇಜಾರು ಮಾಡ್ಕೊಂಡ್ರೂ ಪರವಾಗಿಲ್ಲ. ನೋಡಮ್ಮ, ನೀನೂ ಅಷ್ಟೇ ಓದಿದ್ಯಾ ಅಂತ ಅನ್ಕೊತೀನಿ, ಯಾವುದಾದ್ರೂ ಒಂದು ಕೆಲಸ ಮಾಡು, ಅವನೊಬ್ಬನ ಮೇಲೆ ಡಿಪೆಂಡ್ ಆಗಬೇಡ. ನೀನು ಕೂಡ ಅವನ ಜೊತೆ ಕೈ ಸೇರಿಸಿದ್ರೇನೆ ನಿನಗೂ ಮುಂದೆ ಜೀವನ ಮಾಡೋದಕ್ಕೆ ಸುಲಭ ಆಗೋದು. ನೀನು ಮನೇಲಿ ಕೂತ್ಕೊಂಡು ಅವನೇ ಕೆಲಸ ಮಾಡಬೇಕು ಅಂದರೆ ಆಗೋದಿಲ್ಲ. ಫಸ್ಟ್ ಆಫ್ ಆಲ್ ನೀವಿಬ್ಬರು ಈಗೋ ಅನ್ನೋದೆಲ್ಲ ಬಿಟ್ಬಿಡಿ. ನೀವು ಹೇಗೋ ಏನೋ ನನಗೆ ಗೊತ್ತಿಲ್ಲ, ಬಟ್ ದೊಡ್ಡವರಾಗಿ ನಾವು ಹೇಳೋ ಕರ್ತವ್ಯ ಹೇಳ್ತಾ ಇದ್ದೀವಿ. ನಿನ್ನ ಸಾಕ್ಷಿ ಎಲ್ಲಮ್ಮ, ಇವನೊಬ್ಬಂದೇ ಸೈನ್ ನಡೆಯಲ್ಲ, ನಿಂದು ಸಾಕ್ಷಿ ಬೇಕಲ್ವಾ? ನಿನ್ನ ಫ್ರೆಂಡ್ಸ್ ಯಾರು ಬಂದಿದ್ದಾರಾ ಅಥವಾ ನಿನ್ನ ಫ್ಯಾಮಿಲಿ ಮೆಂಬರ್ಸ್ ಯಾರು ಬಂದಿದ್ದಾರೇನಮ್ಮ?
ಹಾಂ ಸರ್, ನನ್ನ ಫ್ರೆಂಡ್ ಬಂದಿದ್ದಾಳೆ, ಈಚೆ ಇದ್ದಾಳೆ ಸರ್. ಇನ್ನೆರಡು ನಿಮಿಷ ಬರ್ತಾಳೆ ಒಳಗಡೆಗೆ. Excuse me.
ಹಾಂ ಓಕೆ, ಬನ್ನಿ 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 ಬನ್ನಿ.
ಸರ್, ನಾನೇ ಇವಳ ಪರವಾಗಿ ಸಾಕ್ಷಿ ಹಾಕಕ್ಕೆ ಬಂದಿರೋದು.
ಓಕೆ, ಪೇಪರ್ಸ್ ಎಲ್ಲ ರೆಡಿ ಇದೆ, ಸೈನ್ ಮಾಡಿಬಿಡಿ ಬನ್ನಿ. ತಗೊಳ್ಳಿಪ್ಪ ಚಂದ್ರು, ಸ್ವಾತಿ, ಇದಕ್ಕೆ ಸೈನ್ ಮಾಡಿ. ಕೆಳಗಡೆ ಮಾರ್ಕ್ ಮಾಡಿದ್ದೀನಿ ನೋಡಿ, ಅಲ್ಲೆಲ್ಲ ಸೈನ್ ಮಾಡಿಬಿಟ್ಟು ಕೊಡಿ.
ಚಂದ್ರು, ಸೈನ್ ಮಾಡೋಣವಾ?
ಹಾಂ ಸ್ವಾತಿ, ಮಾಡೋಣ. ಓಕೆ, ಸೈನ್ ಎಲ್ಲ ಮಾಡಿ ಮುಗಿಸಾಗಿದೆ. ಇವಾಗ ಹಾರ ಏನೂ ತಂದಿಲ್ವೇನಪ್ಪ? ನಿಮ್ಮ ಕಡೆ ತಾಳಿ ಏನೂ ತಂದಿಲ್ವಾ? ಇಲ್ಲೇ ಆದರೆ ಇಲ್ಲೇ ಕಟ್ಟಿಸ್ಬಿಡ್ಬೋದಾಗಿತ್ತಲ್ಲ. ಅದು ಸರ್, ನಾವು ಅರ್ಜೆಂಟ್ ಅರ್ಜೆಂಟಲ್ಲಿ ಬಂದಿದ್ದು, ಅದಕ್ಕೆ ಏನೂ ತೊಗೊಂಡಿಲ್ಲ ಸರ್. ನಾವು ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ತಾಲಿ ಕಟ್ಕೊತೀವಿ. ಓಕೆ, ನಾನಿವಾಗ ನಿಮಗೆ ಇದ್ರದ್ದೊಂದು ಕಾಪಿ ಕೊಡ್ತೀನಿ, ನೀವು ತೊಗೊಂಡೋಗಿ ಪೊಲೀಸ್ ಸ್ಟೇಷನಲ್ಲಿ ಕಂಪ್ಲೇಂಟ್ ಕೊಡಿ. ಅದು ನಿಮ್ಮ ಸೇಫ್ಟಿಗೋಸ್ಕರ ಕೊಡಿಸ್ಕೊಳ್ಳೋದು ಅಷ್ಟೇ, ಬೇರೆ ಏನೂ ಇಲ್ಲ. ನಿನ್ನ ಕಡೆಯಿಂದ ಹುಡುಗಿಗೇನು ತೊಂದರೆ ಆಗಬಾರ್ದು, ಹುಡುಗಿ ಕಡೆಯಿಂದ ನಿನಗೇನು ತೊಂದರೆ ಆಗಬಾರ್ದು ಅಂತ ಇದು ಮಸ್ಟ್ ಆ್ಯಂಡ್ should ಮಾಡಲೇಬೇಕು. ನೀವು ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಡಲೇಬೇಕು. ಹೋಗಿ ನಾವು ಮನ್ಸಾರ ಮದುವೆ ಆಗಿದ್ದೀವಿ, ರಿಜಿಸ್ಟರ್ ಆಫೀಸಲ್ಲಿ ರಿಜಿಸ್ಟರ್ ಆಗಿದೆ ಅಂತ ಕಾಪಿ ಕೊಟ್ಟರೆ ಅವ್ರ ತಂದೆ ತಾಯಿ ಆಗಲಿ ನಿಮ್ಮ ತಂದೆ ತಾಯಿ ಆಗಲಿ ನಿಮ್ಮಿಬ್ಬರಿಗೂ ಯಾವುದೇ ರೀತಿ ಏನೂ ಪ್ರಾಬ್ಲಮ್ಸ್ ಮಾಡೋದಕ್ಕೂ ಆಗೋದಿಲ್ಲ. ಸೊ ನೀವು ಇವಾಗ ಹೋಗಿ ಕಂಪ್ಲೇಂಟ್ ಕೊಟ್ಬಿಟ್ಟು ಮುಂದಿನ ಪ್ರೊಸೀಜರ್ ನಿಮ್ದು ಏನೇನಿದೆ ನಿಮ್ಮ ಸಂಪ್ರದಾಯದ ಪ್ರಕಾರ ನೀವು ಅದನ್ನು ಮಾಡ್ಕೊಳ್ಳಿ. ಕಂಪ್ಲೇಂಟ್ ಕೊಡೋದು ಮಾತ್ರ ಮರೆಯೋಕ್ಕೆ ಹೋಗಬೇಡಿ. ಕಂಪ್ಲೇಂಟ್ ಕೊಟ್ಟಿಲ್ಲ ಅಂತ ಅಂದರೆ, ನೀವು ಇದೊಂದು ಕಾಪಿ ಇಟ್ಕೊಂಡಿದ್ದೀರಾ ಅಂತ ಅಂದರೆ ನೀವು ಇದನ್ನು ಅರ್ದು ಅವರು ಬೇರೆ ಏನಾದರೂ ಮಾಡೋ ಚಾನ್ಸಸ್ಗಳು ತುಂಬ ಇರುತ್ತೆ. ಸೊ ನೀನು ಜಾಸ್ತಿ ರಿಸ್ಕ್ ತೊಗೊಳಕ್ಕೆ ಹೋಗಬೇಡ. ಕಂಪ್ಲೇಂಟ್ ಕೊಟ್ ಕೊಟ್ಬಿಟ್ಟು ಪೊಲೀಸ್ ಮುಖಾಂತರನೇ ನಿಮ್ಮದೆಲ್ಲ ಏನಿದೆ ಪ್ರೊಸೀಜರ್ ಮುಗಿಸ್ಕೊಳ್ಳಿ, ಓಕೆನಾ? ಓಕೆ ಸರ್, ಹಾಗೆ ಮಾಡ್ತೀವಿ. ಇವಾಗ ಹೋಗಿದ ತಕ್ಷಣ ಕಂಪ್ಲೇಂಟ್ ಕೊಟ್ಬಿಟ್ಟು ಪೊಲೀಸ್ ಮುಖಾಂತರನೇ ನಮ್ಮ ಸಂಪ್ರದಾಯದ ಪ್ರಕಾರ ಮದುವೆ ಪೊಲೀಸ್ ಜೊತೆಗೆ ಯಾರನ್ನಾರು ಒಬ್ರನ್ನ ಇಡಿಸ್ಕೊಂಡೇ ಮಾಡ್ಕೊತೀವಿ ಸರ್. ಓಕೆಪ್ಪ, thank you, ಒಳ್ಳೇದಾಗಲಿ, ಹೋಗಿ ಬನ್ನಿ.